ಹಾಯ್, ನಮಸ್ಕಾರ. Welcome back to my YouTube channel Saritha Sannidhi ವ್ಲಾಗ್ಸ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಆದರದ ಸುಸ್ವಾಗತ ಹೇಳುತ್ತಾ, ಇವತ್ತಿನ ಒಂದು ಕಂಟೆಂಟ್ ಏನು ಅಂತ ಹೇಳಿ ನಿಮಗೆ ತಮ್ನೇಲ್ನ ನೋಡಿ ಗೊತ್ತಾಗಿದೆ. ಇವತ್ತು ಶುಭ ಗುರುವಾರ. ರಾಯರ ಬಗ್ಗೆ, ರಾಯರ ಮಹಿಮೆಗಳಾಗಲಿ, ವ್ರತಗಳಾಗಲಿ, ಅನುಷ್ಠಾನಗಳಾಗಲಿ ಇವತ್ತು ನಾನು ವಿಡಿಯೋ ಮೂಲಕ ನಿಮಗೆ ಶೇರ್ ಮಾಡಬೇಕಿತ್ತು. ಕಾರಣಾಂತರದಿಂದ ನಾನು ಇವತ್ತು ಪೂಜೆ ಕೂಡ ಮಾಡಿಲ್ಲ, ನಿಮಗೆ ಗೊತ್ತಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಇವತ್ತು ನಿನ್ನೆ ತುಂಬ ವಾಟ್ಸಪ್ಪಲ್ಲಿತ್ತು, 7 ಗುರುವಾರದ ವ್ರತ, 9 ಗುರುವಾರದ ವ್ರತ, ಬಾಲಗಣಪತಿಗೆ ಮುಡುಪು ಅನುಷ್ಠಾನದ ವಿಡಿಯೋ ಸಿಗ್ತಿಲ್ಲ ಅಕ್ಕ ಅಂತ ಹೇಳಿ ತುಂಬ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರು, ವಾಯ್ಸ್ ಮೆಸೇಜು ಕೂಡ ಹಾಕಿದರು. ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಯೂಟ್ಯೂಬ್ ಚಾನಲ್ ಏನಾಯಿತು, ಯಾಕೆ ವಿಡಿಯೋಗಳು ಬರ್ತಿಲ್ಲ ಅಂತ ಹೇಳಿ ಸ್ವಲ್ಪ ಜನಕ್ಕೆ ಗೊತ್ತಿದೆ, ಮುಕ್ಕಾಲು ಜನಕ್ಕೆ ಗೊತ್ತಿಲ್ಲ. ಇವತ್ತು ನಿಮ್ಮ ಮುಂದೆ ಹೇಳ್ಕೊಡ್ತೀನಿ. ಟೈಟಲು ಥಂಬ್ನೇಲ್ನ ಕೂಡ ನೋಡಿದಿರಿ. ಏನಾಯಿತು ಅಕ್ಕ ಚಾನಲ್ಗೆ, ಏನಾಯಿತು ನಿಮ್ಮ ಚಾನಲ್ ಸಿಗ್ತಿಲ್ಲ ಅಕ್ಕ, ಹಿಂಗೆಲ್ಲ ಕೇಳ್ತಾ ಇದ್ದೀರಿ. 72,000 ಚಂದಾದಾರರು ಇದ್ದಂತಹ ಒಂದು ದೊಡ್ಡ ಕುಟುಂಬ ಆಗಿತ್ತು ನನ್ನ ಪ್ರೀತಿಯ ಚಾನಲ್ ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಅನ್ನುವಂತಹ ಯೂಟ್ಯೂಬ್ ಚಾನಲ್. ಈಗ ವಿಡಿಯೋ ವೀಕ್ಷಣೆ ಮಾಡ್ತಾ ಇರೋರು ಆ ಚಾನಲ್ನ ನೋಡಿದ್ದಿರೋ ಗೊತ್ತಿಲ್ಲ, ಅಂದರೆ ಈಗ ಹೊಸಬ್ರಾಗಿ ಏನಾದರೂ ಬಂದಿದ್ದರೂ ಸಹ ಆ ಚಾನಲ್ ಬಗ್ಗೆ ಗೊತ್ತಿರಲ್ಲ. ಒಂದು ಸ್ಕ್ರೀನ್ಶಾಟ್ ಇಲ್ಲಿ ಹಾಕ್ತೀನಿ ನೋಡಿ. ನನ್ನ DP profile ಇದ್ದಂತಹ ಫೇಸ್ಬುಕ್ DP ಮತ್ತು ನಮ್ಮ ಚಾನಲ್ನ ಒಂದು ಲೋಗೋ ಎಲ್ಲ ನಾನು ಇಲ್ಲಿ ಹಾಕ್ತೀನಿ. ನಿಜವಾಗ್ಲೂ ಕೂಡ ತುಂಬ ಒಡನಾಟ ಇದ್ದಂತಹ ಆ ನನ್ನ ಚಾನಲ್ಲು ಇವತ್ತು ಇಲ್ಲ ಅಂತ ನಾನು ಅಂದ್ಕೊಳ್ಳೋಕ್ಕೂ ಆಗೋದಿಲ್ಲ. ಅಷ್ಟು ನೋವನ್ನ ಪಟ್ಟೆ ನಾನು. ರಾಯರು ಎಲ್ಲೋ ಒಂದು ಕಡೆ ನನಗೆ ಧೈರ್ಯ, ಒಂದು ಆತ್ಮಸ್ಥೈರ್ಯ ಬರುವಂತೆ ನನ್ನನ್ನು ಎಲ್ಲೂ ಕುಗ್ಗಕ್ಕೆ ರಾಯರು ನನ್ನ ಬಿಟ್ಕೊಟ್ಟಿಲ್ಲ ಅಂತ ಅಂದ್ಕೊಳ್ತೀನಿ. ಏನೋ ಒಳ್ಳೇದಕ್ಕೆ ಇದು ಆಗಿದೆ ಅಂತ ನಾನು ಮನಸ್ಸಿನಲ್ಲಿ ನಾನೇ ಅಂದ್ಕೊಳ್ಳುವಂತಹ ಒಂದು ಸಂದರ್ಭ ಅಂತ ಅಂದ್ಕೊಳ್ತೀನಿ. ಹೀಗಿದ್ದಾಗ ಒಂದು ಸಣ್ಣ ತಪ್ಪಿಂದ, ಅದು ತಪ್ಪೇ ಅಲ್ಲ, ತಪ್ಪು ಅವರ ಒಂದು ರೀತೀಲಿ, ಅವರ ಒಂದು ಭಾವನೆಯಲ್ಲಿ ತಪ್ಪು ಆಗಿರಬಹುದು. ಹೇಳಲ್ವಾ ಭಗವಂತ ನಮಗೆ ಋಣ ಎಷ್ಟಿರುತ್ತೋ ಅಲ್ಲಿವರೆಗೆ ಮಾತ್ರ ದಕ್ಕೋದು, ಅದಾದ ನಂತರ ಅದಕ್ಕೆ ನಮ್ಗೆ ಋಣ ಇಲ್ಲ ಅಂದರೆ ನಮ್ಮ ಕೈ ತಪ್ಪಿ ಹೋಗುವಂಥದ್ದು. ಮನುಷ್ಯರೇ ಆಗಿರಲಿ, ಒಂದು ಆಸ್ತಿ ವಿಷಯನೇ ಆಗಿರಲಿ, ಒಂದು ವಸ್ತುಗಳೇ ಆಗಿರಲಿ, ಋಣ ಇದ್ದಷ್ಟೇ ನಮ್ಮ ಜೊತೆ ಇರುವಂಥದ್ದಲ್ವಾ. ಏನಾಯ್ತಪ್ಪ ನನ್ನ ಚಾನಲ್ಗೆ ಅಂತ ಹೇಳ್ಕೊಳ್ತೀನಿ. ಹಾಗೆ ಒಂದು ಬಿಗ್ ಬಾಸ್ ಬಗ್ಗೆ ಒಂದು ಸಣ್ಣ ಮಾತನ್ನು ನಿಮ್ಮ ಜೊತೆ ಹೇಳ್ಕೋಬೇಕು ಅಂತ ಕೂಡ ಅನ್ನಿಸ್ತು. ಇವತ್ತಿನ ಕಂಟೆಂಟ್ ಅದೇ ಆಗಿರುತ್ತೆ. ಮತ್ತು ಹೊಸದಾಗಿ ಬರುವಂಥವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. 72,000 ಮೀರಿಸುವಂಥ ಲಕ್ಷ ಸಬ್ಸ್ಕ್ರೈಬರು ಈ ನಿಮ್ಮ ಸರಿತಾ ಸನ್ನಿಧಿ ವ್ಲಾಗ್ಸಲ್ಲೂ ಕೂಡ ಎಲ್ಲರೂ ಒಂದು ಕಡೆ ಸೇರುವಂಥದ್ದನ್ನು ನನ್ನ ರಾಯರೇ ನನಗೆ ಅದನ್ನು ಖಂಡಿತ ನನ್ನಲ್ಲಿ ಇದೆ ಎಂದು ಕೂಡ ನಂಬಿಕೆ ಕಳ್ಕೊಂಡಿಲ್ಲ ನಾನು. ಇವತ್ತು ಈ ಲೆವೆಲಲ್ಲಿ, ಈ ಮಟ್ಟದಲ್ಲಿ ನಾನು ಸ್ಟ್ರಾಂಗ್ ಆಗಿದ್ದೀನಿ ಅಂದರೆ ಆ ನನ್ನ ಚಾನಲ್ಲಿಂದ, ನನ್ನ ಶ್ರೀ ರಾಘವೇಂದ್ರ ಸಾನ್ನಿಧ್ಯ, ನನ್ನ ಸನ್ನಿಧಿ ಬಳಗ ಒಂದು ಅತ್ಯುತ್ತಮವಾದ ಒಂದು ಬಳಗನೇ ನನ್ನದು ಅಂತ ನಾನು ಹೇಳ್ಕೋಬಹುದು. ಖಂಡಿತ ರಾಯರು ನನ್ನನ್ನು ಎಂದೆಂದು ಮುಳುಗೋದಿಕ್ಕೆ ಬಿಡೋದಿಲ್ಲ ಅಲ್ವಾ? ಏನಂತೀರಿ ಅಂತ ಹೇಳಿ. ಯೂಟ್ಯೂಬ್ ಏನು ಇವತ್ತು ವಿಡಿಯೋ ಅಂತಂದರೆ ಬಿಗ್ ಬಾಸ್ ಬಗ್ಗೆ ಒಂದೆರಡು ಮಾತನ್ನು ಹೇಳಬೇಕು ಅಂದ್ಕೊಂಡಿದ್ದೀನಿ. ನೀವು ಕೂಡ ಎಲ್ಲರೂ ಬಿಗ್ ಬಾಸ್ ನೋಡ್ತಾ ಇದ್ದೀರಾ? ನಿಮ್ಗೆ ಯಾರು ತುಂಬ ಫೇವ್ರೇಟ್ ಅಭ್ಯರ್ಥಿಯಲ್ಲಿ ಒಂದು ಇರುವಂಥವ್ರು ಅಂತ ಹೇಳಿಕೊಳ್ಳಿ. ನಾನು ಅದ್ರ ಬಗ್ಗೆ ಒಂದೆರಡು ನಿಮಿಷ ಮಾತಾಡ್ತೀನಿ. ನಿನ್ನೆ ನೋಡಿದೆ ನಾನು ಬಿಗ್ ಬಾಸ್ನ ಶುರುವಲ್ಲಿ ನೋಡಿಲ್ಲ, ತುಂಬ ಬೇಜಾರಾಗ್ತಾಯಿತ್ತು, ನೋಡ್ತಿರ್ಲಿಲ್ಲ. ನನ್ನ ಲೈವ್ ಯಾವಾಗ ತಪ್ಪಿತು ನೋಡಿ, ನಾನು ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಚಾನಲಲ್ಲಿ ಪ್ರತಿದಿನ ರಾತ್ರಿ 9 ಗಂಟೆ ನಂತರ 1 ಅವರ್ ಲೈವ್ ಮಾಡ್ತಾಯಿದ್ದೆ. ಯಾವಾಗ ನನ್ನ ಚಾನಲ್ ನನ್ನನ್ನು ಬಿಟ್ಟು ಹೋಯಿತು, ಲೈವ್ ಇಲ್ಲ ಅಲ್ಲ, TV ಮುಂದೆ ಕೂತ್ಕೊಳ್ತಾ ಇದ್ದೆ, ಬಿಗ್ ಬಾಸ್ ನೋಡ್ತಾ ಇದ್ದೆ. ನನಗಂತೂ ಈಗಿನ ಬಿಗ್ ಬಾಸ್ನ ನೋಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಗಿಲ್ಲಿ ನಟ ಹಾಗೂ ರಕ್ಷಿತಾ, ಆ ಇಬ್ಬರಿಂದನೇ ನಾನು ಬಿಗ್ ಬಾಸ್ ನೋಡುವಂತೆ ಒಂದು ಇಂಟ್ರೆಸ್ಟ್ ನನ್ನಲ್ಲಿ ಬರೋದಕ್ಕೆ ಶುರುವಾಯಿತು. ಇಬ್ಬರು ಕೂಡ ಒಬ್ಬರು ಮುಗ್ಧರು ಅಂತ ಹೇಳ್ಬೋದು. ಗಿಲ್ಲಿ ನಟ ತುಂಬ ತುಂಬಾ ಒಂದು ಮನಸ್ಸು, ಅವನು ಆತ ಹಾಸ್ಯ ಕಲಾವಿದ ಅನ್ನೋದಕ್ಕಿಂತನೂ ಕೂಡ ಒಂದು ಒಳ್ಳೆ ವ್ಯಕ್ತಿತ್ವ ಇದೆ, ನೋಡಿದ ತಕ್ಷಣ ನಾವು ಗುರುತಿಸಬಹುದು. ಇನ್ನು ರಕ್ಷಿತಾ ಬಗ್ಗೆ ಹೇಳ್ತೀನಿ ಅಂದರೆ ನನ್ನ ಮಗನ ವಯಸ್ಸು, ತುಂಬ ಒಳ್ಳೆ ಹುಡುಗಿ, ತುಂಬ ಒಳ್ಳೆ ಹುಡುಗಿ, ಗೊತ್ತಾಗ್ತಾ ಇದೆ ನಮಗೆ ಅಲ್ವಾ? ಯಾರು ಆತ್ಮನ ತೆಗೆದು ಹೊರಗಡೆ ಇಡಬೇಕಾಗಿಲ್ಲ. ಒಂದಿಷ್ಟು ದಿನ ಅವ್ರನ್ನ ಗಮನಿಸಿದ್ರೆ ಇವರು ಒಳ್ಳೆಯವರ ಇಲ್ಲ ಕೆಟ್ಟವರ ಅನ್ನೋದನ್ನು ನಾವು ನಮ್ಮಲ್ಲೇನೋ ಕಂಡಿಡ್ಕೋಬಹುದು. ಏನಂತೀರಿ ಅಲ್ವಾ? ಆ ಹುಡುಗಿ ತುಂಬ ಒಳ್ಳೆ ಹುಡುಗಿ, ತುಂಬ ಅಲ್ಲಿ ನೋಡಿದ್ರೆ ಗೊತ್ತಾಗ್ತಾ ಇದೆ, ತುಂಬ ಶುದ್ಧವಾದ ಸೋಲಿರುವಂಥದ್ದು, ಆತ್ಮ ಪರಿಶುದ್ಧವಾಗಿರುವಂತಹ ಹೆಣ್ಮಗಳು ಆಕೆ ಅಂತ ನಾನು ಹೇಳಬಹುದು. ತುಂಬ ತುಂಬ ಖುಷಿ ಆಗುತ್ತೆ ನೋಡೋದಕ್ಕೆ.
ಸ್ವಲ್ಪ ಸ್ವಲ್ಪ ನಮ್ಮ ಕನ್ನಡ ಭಾಷೆನ ಬಂದರೂ ಸಹ ಮ್ಯಾನೇಜ್ ಮಾಡಿಕೊಂಡು ಯಾರು ಒಳ್ಳೆಯವರು ಯಾರು ಕೆಟ್ಟವರು ಆಕೆ ಒಂದು ಮನಸ್ಸುದ್ದವಾಗಿ ಆಟ ಆಡ್ತಾ ಇರೋದಂತೂ ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಲ್ವ. ಈ ವಾರ ಸುದೀಪ್ ಅವರು ಹೇಳಿರೋ ಹಾಗೆ ಒಂದು ವ್ಯಕ್ತಿತ್ವದ ಮೇಲೆ ಆಟ ಇರುತ್ತೆ. ಅಲ್ಲಿ ಕೆಲವರು ಮಾತ್ರ ಗೊತ್ತು, ಕೆಲವರು ಅವರ ನಿಜ ಮುಖನ ತೋರಿಸ್ಕೊಳ್ತಾ ಇದ್ದಾರೆ. ಅದರಲ್ಲೂ ಅಶ್ವಿನಿ ನಿಜವಾಗ್ಲೂ ಈ ಸಂದರ್ಭದಲ್ಲಿ ಬರೋ ಶನಿವಾರ ಭಾನುವಾರ ಕಿಚ್ಚನ ಚಪ್ಪಾಳೆ ತಗೋಬಹುದಿತ್ತು. ಆಕೆ ತಾಯ್ತನ ಒಂದು ಸ್ಥಾನನ ತುಂಬಿದ್ರೆ ಇವತ್ತೇನಾಗುತ್ತೆ ಗೊತ್ತಿಲ್ಲ. ರಕ್ಷಿತಿಗೆ ಲೆಟ್ರು ಕೊಡೋದಿಲ್ಲ ಅನ್ನೋ ಥರ ನಿನ್ನೆ ಒಂದು ಕ್ಲಿಪ್ಪಿಂಗ್ಸ್ಗಳಲ್ಲಿ ನಾವೆಲ್ಲರೂ ನೋಡಿದ್ದೀವಿ. ನನ್ನನ್ನು ತುಂಬ ಟಾರ್ಗೆಟ್ ಮಾಡಿದ್ದಾಳೆ, ಹಾಗೆ ಹೀಗೆ ರಕ್ಷಿತಿಗೆ ಅವ್ರ ಮನೆ ಲೆಟರ್ ಸಿಗಬಾರ್ದು ಅಂತ ಅಶ್ವಿನಿ ಮಾತಾಡ್ಕೊಳ್ತಾ ಇರೋವಂಥ ಕ್ಲಿಪ್ಪಿಂಗ್ಗಳನ್ನ ನಿನ್ನೆಯಿಂದ ನೋಡ್ತಾ ಇದ್ದೀವಲ್ವ. ಏನಾದರೂ ಆಕೆ ಒಂದು ದೊಡ್ಡ ಮನಸ್ಸಿನಿಂದ ನನ್ನ ಮಗನ ವಯಸ್ಸು ಅಂತ ಹೇಳಿ ಅವಳು ಏನೇ ತಪ್ಪು ಮಾಡಿದರೂ ಪರವಾಗಿಲ್ಲ, ಆಕೆ ಅವರ ಚಿಕ್ಕ ಹುಡುಗಿ ಆಗಿರೋದ್ರಿಂದ ಅವರ ಫ್ಯಾಮಿಲಿಯಿಂದ ಬರುವಂಥ ಆ ಲೆಟರ್ ಆಕೆಗೆ ಸೇರಿರಲಿ, ಆಕೆನೇ ತಗೊಳ್ಳಿ ಅಂತ ಏನಾದರೂ ಅಶ್ವಿನಿ ಮಾತಾಡಿದರೆ ಈ ವಾರ ಎಲ್ಲರ ಮನಸ್ಸನ್ನು ಗೆಲ್ಬೋದಿತ್ತು. ಸುದೀಪ್ ಸಾರು ಸಹ ಒಪ್ಕೊಳ್ತಾ ಇದ್ರು, ಆಕೆ ಟಾರ್ಗೆಟ್ ಮಾಡ್ತಾ ಇಲ್ಲ, ಖಂಡಿತ ನಾನು ಅವಳಿಗೆ ಲೆಟ್ರು ಸಿಗೋ ಥರ ಒಪ್ಕೊಳ್ಳೋದಿಲ್ಲ ಅನ್ನುವಂಥ ಮಾತು ಕ್ಲಿಪ್ಪಿಂಗಲ್ಲಿ ಬರ್ತಾ ಇದೆ. ಇಲ್ಲಿ ಯಾರು ಯಾರಿಗೆ ತ್ಯಾಗ ಮಾಡ್ತಾರೆ ಅನ್ನೋದೇ ವ್ಯಕ್ತಿತ್ವನ ಗುರುತಿಸೋದಕ್ಕೆ ಕೊಟ್ಟಿರುವಂಥ ಟಾಸ್ಕ್ ಈ ವಾರ ಇದೆ. ಅವರು ಗಮನಕ್ಕೆ ತಗೊಳ್ತಾ ಇಲ್ಲ ಅಲ್ವಾ. ಅದರಿಂದ ನನಗೆ ಇಷ್ಟವಾದ ಅಭ್ಯರ್ಥಿಗಳು ರಕ್ಷಿತಾ ಹಾಗೆ ಗಿಲ್ಲಿ ನಟ, ಕಾವ್ಯ ಮತ್ತು ಇನ್ನೊಬ್ಬರು ಹುಡುಗಿ ಇದ್ದಾಳಲ್ಲ, ಅವಳ ಹೆಸರು ನನಗೆ ಅಷ್ಟು ನೆನಪು ಬರ್ತಿಲ್ಲ. ಎಲ್ಲರೂ ಕೂಡ ಮನಸ್ಸು ಅವ್ರದ್ದು ಒಳ್ಳೆಯದು ಅನ್ನಿಸ್ತಾ ಇದೆ. ರಕ್ಷಿತಾ ನನ್ನ ಪ್ರಕಾರ ಪ್ರಥಮ್ ಇದ್ದಂಥ ಸೀಸನ್ನು ಪ್ರಥಮನೇ ನಾವು ಇಷ್ಟಪಟ್ಟು ಪ್ರಥಮ್ಗೆ ಓಟೆಲ್ಲ ಮಾಡಿದ್ದೀನಿ ನಾನು. ಒಳ್ಳೆ ಹುಡುಗ ಪ್ರಥಮ್ ಅಂತ ಹೇಳಿ ಬಿರುದು ಕೂಡ ಆ ಟೈಮಲ್ಲಿ ಸಿಕ್ತಲ್ವ. ಅದೇ ರೀತಿ ಈ ಸಲನೂ ಕೂಡ ಒಳ್ಳೆ ಹುಡುಗಿ ರಕ್ಷಿತಾ ಅಂತ ಹೇಳಬಹುದು. ಏನಂತೀರಿ ನನ್ನ ಒಂದು ಈ ಅಭಿಪ್ರಾಯಕ್ಕೆ? ಕಮೆಂಟಲ್ಲಿ ತಿಳಿಸಿ, ನಿಮ್ಗೆ ಯಾರೆಲ್ಲ ಇಷ್ಟ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಹೋಗ್ತಾ ಹೋಗ್ತಾ ಬಿಗ್ ಬಾಸ್ ಬಗ್ಗೆನೂ ಕೂಡ ನನಗಿಷ್ಟವಾದ ಒಂದಿಷ್ಟು ನನಗೇನು ಇಷ್ಟ ಆಯಿತು ಅನ್ನೋದನ್ನು ಕೂಡ ವಿಡಿಯೋ ಮೂಲಕ ತಿಳಿಸ್ತಾ ಹೋಗ್ತೀನಿ. ಮರೀದಂಗೆ ನೀವು ಕೂಡ ನನಗೆ ಕಮೆಂಟಲ್ಲಿ ತಿಳಿಸಿ. ನೋಡೋಣ ಇವತ್ತು ನೈಟು ರಕ್ಷಿತಿಂಗೆ ಸಿಗುತ್ತಾ, ಇನ್ನೊಬ್ರು ಇದ್ದಾಳೆ, ಆಕೆ ಹೆಸರು ರಿಷಿಕನ ಏನೋ ಗೊತ್ತಿಲ್ಲ, ಆಕೆಗೆ ಸಿಗುತ್ತಾ ಅಂತ ಹೇಳಿ ನೋಡೋಣ ಅಲ್ವಾ. ಮತ್ತು ನನ್ನ ಚಾನಲ್ ಏನಾಯಿತು, ಯೂಟ್ಯೂಬಲ್ಲಿ ಯಾರಿಗ್ಯಾರೂ ಸಹಾಯ ಮಾಡಲ್ಲ.
ಯಾರ್ಯಾರು ಅವರೇ ಬೆಳಿಬೇಕು, ನಾವೇ ಮುಂದೆ ಇರಬೇಕು, ನಾವೇ ಬೆಳಿಬೇಕು ಅಂತ ಹೇಳುವಂಥ ಮನಸ್ಥಿತಿ ಉಳ್ಳವರೇ ಇರುವಂಥದ್ದು ನನಗೆ ಗೊತ್ತಾಯಿತು. ಹಾಗೆ ಹೇಳ್ಕೊತಾರೆ ಸುಮ್ಮನೆ ವ್ಯೂಸ್ಗೋಸ್ಕರ, ವೀಡಿಯೋಗೋಸ್ಕರ ಲೈವಲ್ಲಿ ಇವ್ರನ್ನೂ ಬೆಳೆಸಿ ಅವ್ರನ್ನೂ ಬೆಳೆಸಿ ಅಷ್ಟೇ, ಬಾಯಲ್ಲಷ್ಟೇ. ಯಾರನ್ನ ಯಾರೂ ಬೆಳೆಸೋದಿಲ್ಲ, ಎಲ್ಲ ಸ್ವಾರ್ಥಿಗಳಾಗ್ತಾರೆ. ನಾವು ಚೆನ್ನಾಗಿದ್ರೆ ಸಾಕು, ನಾವೇ ಎಲ್ಲ, ನಮಗೆಲ್ಲ ಕಲೆ ಇದೆ, ನಾನೇ ಮುಂದೆ ಹೋಗೋದು ಅನ್ನುವಂತಹ ಮನಸ್ಥಿತಿ ಇದೆಯೇ ಹೊರತು, ಅಯ್ಯೋ ಅವರು 5 ವರ್ಷದಿಂದ ಚಾನಲ್ ಮಾಡ್ತಾಯಿದ್ರು, ಅವ್ರಿಗೊಂದು ಎಲ್ಪ್ ಮಾಡಬಹುದು, ಈ ಮನಸ್ಥಿತಿ ಯಾರಿಗೂ ಕೂಡ ಇಲ್ಲ. ನಮ್ಮ ಕನ್ನಡ ಯೂಟ್ಯೂಬರಲ್ಲಿ ತುಂಬ ತುಂಬ ವಿರಳ, ಒಬ್ರಿಗೆ ಒಬ್ಬರು ಸಪೋರ್ಟ್ ಮಾಡಿ ಬೆಳೆಸುವಂಥದ್ದು ತುಂಬ ವಿರಳ. ಅದಕ್ಕೆ ನಮ್ಮಲ್ಲಿ ವ್ಯೂಸು ಕೂಡ ಎಲ್ಲ ಯೂಟ್ಯೂಬರ್ಗಳಿಗೂ, ನಮ್ಮ ಕನ್ನಡ ಯೂಟ್ಯೂಬರ್ಗೆ ಬೆರಳೆಣಿಕೆಯಷ್ಟೇ ತುಂಬ ಚೆನ್ನಾಗಿ ಓಡ್ತಾ ಇರುವಂಥ ಚಾನಲ್ಗಳು. ಅದೇ ಹಿಂದಿಲಿ ಹೋಗಿ ಎಲ್ಲ ಮಿಲಿಯನ್ ವ್ಯೂಸ್ ಇರುತ್ತೆ, ಮಿಲಿಯನ್ ಸಬ್ಸ್ಕ್ರೈಬರ್ಸ್ಗಳಿರ್ತಾರೆ. ನಮ್ಮ ಕನ್ನಡದಲ್ಲಿ ಹೆಂಗೆ ಸ್ವಲ್ಪ ಸ್ವಾರ್ಥ ಬೆಳೆಸ್ಕೊಳ್ತಾರೆ ಕೆಲವರು, ಎಲ್ರಿಗಂತ ನಾನು ಹೇಳೋದಿಲ್ಲ. ಕೆಲವ್ರಿಗೆ ಲೈವಲ್ಲಿ ಕೂತ್ಕೊಂಡು ಒಬ್ರಿಗೊಬ್ರು ನಾವು ಬೆಳೆಸಿ, ಈ ಚಾನಲ್ ಬೆಳೆಸಿ, ಆ ಚಾನಲ್ ಬೆಳೆಸಿ ಅಂತ ಸುಮ್ಮನೆ ಬಾಯಿ ಮಾತು ಕೇಳ್ತಾರೆ ಹೊರ್ತು ನಿಜವಾಗಿ ಅವ್ರ ಹತ್ರ ನೀವು ಕೇಳಿ ನೋಡಿ, ಇಲ್ಲಪ್ಪ ನನಗಾಗಲ್ಲಪ್ಪ, ಹೇಳಲ್ಲಪ್ಪ, ಈ ಭಾಷೆ ಬರುತ್ತೆ, ನನಗೆ ಗೊತ್ತಿದೆ. ಅದಕ್ಕೆ ಹೇಳೋದು, ನಮ್ಮ ಸ್ವಂತಿಕೆಯಿಂದ, ನಮ್ಮ ಒಂದು ಸ್ವಂತ ವ್ಯಕ್ತಿತ್ವದಿಂದನೇ ನಾವು ಬೆಳಿಬೇಕು ಅನ್ನೋದೇ ನನ್ನ ಉದ್ದೇಶ ಅಂತ ಹೇಳ್ತೀನಿ. 72,000 ಚಂದಾದಾರರಿದ್ದರು. 5 ವರ್ಷದ ಶ್ರಮದೊಂದಿಗೆ ನನ್ನ ಚಾನಲ್ ಬರ್ತಾ ಇತ್ತು. ನನ್ನ ಚಾನಲ್ ಅಂದರೆ ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಯೂಟ್ಯೂಬ್ ಚಾನಲ್ ನನಗೆಲ್ಲಾನು ಕೊಟ್ಟಿತ್ತು. ನನ್ನ ರಾಯರೇ ನನಗೆ ಅನುಗ್ರಹ ಮಾಡಿದಂಥ ಚಾನಲ್ ಅದು. ಇಷ್ಟೇ ನನಗೆ ಅದು ಋಣ ಇತ್ತೇನೋ ಅಂತ ನಾನು ಅಂದ್ಕೊಳ್ತೀನಿ. ಬರೀ ಮಿಸ್ಟೇಕ್, ಬರೀ ಒಂದು ಸಣ್ಣ ಮಿಸ್ಟೇಕ್, ಯಾವುದೇ ವಲ್ಗರ್ ವಿಡಿಯೋಗಳಿಲ್ಲ, ಯಾವುದೇ ಕೆಟ್ಟ ವಿಡಿಯೋಗಳು ನನ್ನ ಚಾನಲಲ್ಲಿ ಇರಲಿಲ್ಲ. ಹೀಗಿದ್ದಾಗ ಏನಾಯಿತು ಅಂದರೆ, 2023ರಲ್ಲಿ ನನಗೆ 2 ಕಾಪಿ ಸ್ಟ್ರೈಕ್ ಬಂದಿದೆ. ನಾನು ಗಮನಿಸಿಲ್ಲ. ಅದು ಕೂಡ ಶಾರ್ಟ್ ವಿಡಿಯೋದಲ್ಲಿ ಅಯ್ಯಪ್ಪ ಸ್ವಾಮಿ ಸಾಂಗ್ನ ನಾನು ತಗೊಂಡಿದ್ದೀನಿ ಅಂತ ಹೇಳಿ ಕಾಪಿರೈಟ್ಸನ್ನ ಹಾಕಿದ್ದಾರೆ. ಕಾಪಿರೈಟ್ ಬಿದ್ದರೆ ಪರವಾಗಿಲ್ಲ, ಸ್ಟ್ರೈಕ್ ಬಂದಿದೆ ನನಗೆ. 2 ಸ್ಟ್ರೈಕ್ ಬಂದಿತ್ತು, ನಾನು ಗಮನಿಸಿಲ್ಲ, ನನ್ನ ಆ ನೋಟಿಫಿಕೇಷನೇ ನೋಡೋಕ್ಕೋಗಿಲ್ಲ, ಮೇಲೂ ಕೂಡ ನಾನು ಚೆಕ್ ಮಾಡಿಲ್ಲ, ಸುಮ್ಮನೆ ಆಗ್ಬಿಟ್ಟಿದ್ದೀನಿ. ಈಗ ಅದೇ ಅಲ್ವಾ, ಒಳ್ಳೆತನಕ್ಕೆ ಸ್ವಲ್ಪ ಪೆಟ್ಟುಗಳು ಜಾಸ್ತಿ ಅಂತ ಹೇಳ್ಬೋದು. ಈಗ ಮೊನ್ನೆ ಅಂದರೆ ಆಯುಧ ಪೂಜೆಯ ಒಂದು ನಂತರ ಕಾಂತಾರ ಮೂವಿಗೆ ಹೋದ್ವಿ, ನಿಮ್ಮೆಲ್ರಿಗೂ ಕೂಡ ಗೊತ್ತು. ಬರೀ ಮಧ್ಯೆ ಒಂದೇ ಒಂದು ಕ್ಲಿಪ್ಪಿಂಗ್ ತಗೊಂಡಿದ್ದು, ಒಂದೇ ಒಂದು ಕ್ಲಿಪ್ಪಿಂಗ್, ಆ ಕ್ಲಿಪ್ಪಿಂಗಿಗೂ ಕೂಡ ಕಾಪಿ ಸ್ಟ್ರೈಕ್ ಬಿದ್ದುಬಿಟ್ಟಿದೆ.
ಮೂರಾಗೋಯ್ತಲ್ವ, 3 ಕಾಪಿ ಸ್ಟ್ರೈಕ್ ಬಂದರೆ ಇಮ್ಮಿಡಿಯೇಟು ವಿಡಿಯೋ ಡಿಲೀಟ್ ಆಗುತ್ತೆ. ಅದು ಆಪ್ಷನ್ನೇ ಇಲ್ಲ ನಮಗೆ. ಏನಾದರೂ ಕಾಪಿ ಸ್ಟ್ರೈಕ್ ಸ್ಕೂಲ್ ಅಂತ ಒಂದು ಅಟೆಂಡ್ ಮಾಡಿದರೆ, ನಾವು 2023ರಲ್ಲೇ ನಾನು ಏನಾದ್ರು ಮಾಡಿದರೆ ಖಂಡಿತ ನನ್ನ ಚಾನಲ್ ನನಗೆ ಉಳ್ಕೊಳ್ತಿತ್ತು. ಒಂದೇ ಸಣ್ಣ ತಪ್ಪು ನೋಡಿ. ಆದರೂ ನಮ್ಮ ಹೆಣ್ಮಕ್ಳು, ನನ್ನ ಚಾನಲ್ನ ನೋಡುವಂಥ ನನ್ನ ಬಳಗದ ಹೆಣ್ಮಕ್ಳಿದಾರಲ್ಲ, ತುಂಬ ತುಂಬ ಪ್ರಯತ್ನ ಪಟ್ಟಿದ್ದಾರೆ. ಅಕ್ಕ ನಾವು ಚಾನಲ್ನ ಉಳಿಸ್ಕೋತೀವಿ ಅನ್ನೋ ಥರ ತುಂಬ ಪ್ರಯತ್ನ ಪಟ್ಟರು. ಎಲ್ಲ ಮೇಲೂ ಕೂಡ ಎಲ್ಲ ಮಾಡಿದ್ರು. ನೋಡಿ, ಇಲ್ಲೂ ಕೂಡ ಏನು ಅಯ್ಯಪ್ಪ ಸ್ವಾಮಿ ಸಾಂಗ್ ತೊಗೊಂಡಿದ್ದೀನಿ ಅಂತೇಳಿ ಕಾಪಿ ಸ್ಟ್ರೈಕ್ ಬರೀತಲ್ಲ, ಅದರಲ್ಲಿ ಒಂದು ಹುಡುಗ ಕೇರಳದ ತುಂಬ ಹಳ್ಳಿಯ ಹುಡುಗ. ಪಾಪ ಅವನು ಬೈ ಮಿಸ್ಟೇಕ್, ಅವನಿಗೇ ಗೊತ್ತಿಲ್ಲ ಕಾಪಿ ಸ್ಟ್ರೈಕ್ ಅಂದರೆ ಏನು ಅಂತ ಗೊತ್ತಿಲ್ಲ. ವಿಡಿಯೋ ನೋಡುವಾಗ ಡಬಲ್ ಟ್ಯಾಪ್ ಮಾಡಿ ಆಪ್ಷನ್ ಕ್ಲಿಕ್ ಆಗಿಬಿಟ್ಟಿದೆ. ಆತನ ಕಾಂಟ್ಯಾಕ್ಟ್ ತೊಗೋತಾರೆ ನಮ್ಮ ಹೆಣ್ಮಕ್ಳು, ಹೇಳ್ತಾರೆ ಹಿಂಗೆ ಕಾಪಿ ಸ್ಟ್ರೈಕು ನೀವು ಕೊಟ್ಟಿದ್ದೀರಿ, ಅದನ್ನು ರಿಮೂವ್ ಮಾಡಿ, ನಮ್ಮ ಚಾನಲ್ಲು ಯಾವುದೇ ಕೂಡ ತಪ್ಪು ಇಲ್ಲ, ನಮ್ಮ ಚಾನಲಲ್ಲಿ ಮಿಸ್ಟೇಕ್ ಆಗಿ ಆಗಿದೆ, ನಿಮ್ಮ ಒಂದು ಆ ಒಂದು ಸ್ಟ್ರೈಕ್ನ ರಿಮೂವ್ ಮಾಡಿ ಅಂತ ಕೇಳ್ಕೊಳ್ತಾರೆ. ಆತ ಹೇಳೋದು ತುಂಬ ಹಳ್ಳಿ ಹುಡುಗ, ಅವನಿಗೆ ಕಾಪಿ ರೈಟ್ ಸ್ಟ್ರೈಕ್ ಅಂದ್ರೇ ಗೊತ್ತಿಲ್ಲ. ಯೂಟ್ಯೂಬ್ ನಾನು ಸ್ಟಾಪ್ ಮಾಡಿ 2 ವರ್ಷ, ಆ ಟೈಮಲ್ಲಿ ನಾನು ಮೊಬೈಲ್ ಯೂಸ್ ಮಾಡ್ತಿದ್ದ ಮೊಬೈಲು ನನ್ನ ಹತ್ರ ಇವಾಗಿಲ್ಲ ಅಂತ ಹೇಳ್ತಾನೆ ಹುಡುಗ. ಬರೀ 1 ನಿಮಿಷದ ಕೆಲಸ ಆಗಿತ್ತು, YT ಸ್ಟುಡಿಯೋಗೆ ಹೋಗಿ ಅದನ್ನ ರಿಮೂವ್ ಮಾಡೋದು 1 ನಿಮಿಷದ ಕೆಲಸ. ಪಾಪ ಆತ ತುಂಬ ಮುಗ್ಧ, ಅವನಿಗೆ ಗೊತ್ತಿಲ್ಲದೇ ಅವನಿಗೂ ಕೂಡ ಸ್ಟ್ರೈಕ್ ಬಿದ್ದಿದೆ ನನ್ನ ಚಾನಲ್ ಮೇಲೆ. ಹೀಗಾಯಿತು. ಸಮಯ ಕೂಡ ಇರಲಿಲ್ಲ. ನಾನು ಮೇಲ್ ಚೆಕ್ ಮಾಡಿದ್ದು, ನೋಟಿಫಿಕೇಷನ್ ಚೆಕ್ ಮಾಡಿದ್ದು, ನನ್ನ ಚಾನಲ್ ಇನ್ನು 3 ದಿನಕ್ಕೆ ಡಿಲೀಟ್ ಆಗುತ್ತೆ ಅನ್ನುವಂಥ ಸಂದರ್ಭದಲ್ಲಿ ಸಮಯನೂ ಕೂಡ ಇಲ್ಲ. ಬರೀ 3 ದಿನ. 3 ದಿನದಲ್ಲಿ ಏನು ಮಾಡೋಕ್ಕಾಗುತ್ತೆ? ಎಲ್ಲ ಮಾಡಿದ್ದಾರೆ, ಮೇಲ್ ಕಳಿಸಿದ್ದಾರೆ, ಎಲ್ಲ ರಿಕ್ವೆಸ್ಟು ಕೂಡ ಮಾಡಿದ್ದಾರೆ. ನೋಡೋಣ, ರಾಯರ ಇಚ್ಛೆ ಇದ್ದರೆ ಮತ್ತೆ ಸಿಗಬಹುದು, ಸಿಗದೇನೂ ಕೂಡ ಇರಬಹುದು. ಫಿನಿಕ್ಸ್ ಪಕ್ಷಿ ಥರ ನಾನು ಮತ್ತೆ ನಿಮ್ಮ ಮುಂದೆ ಬಂದೇ ಬರ್ತೀನಿ. ಯಾರು ಏನೇ ಕೇಳಕ್ಕೆ ಬಯಸಿದ್ರೂ ಸಹ ಟೈಮು ಅನ್ನೋದು ಪ್ರತಿಯೊಬ್ಬರಿಗೂ ಬರುತ್ತಲ್ವ. ಒಳ್ಳೆ ಟೈಮು ಬರಬಹುದು, ಕೆಟ್ಟ ಸಮಯನೂ ಕೂಡ ಎಲ್ರಿಗೂ ಒಂದಲ್ಲ ಒಂದು ರೀತಿ ಬಂದು ಹೋಗುತ್ತೆ. ಬೆಲೆ ಕಟ್ಟಲಾಗದ ವಸ್ತುನೇ ಜೀವನೇ ಕಳ್ಕೊಂಡಿದ್ದೀನಿ ನಾನು ಅಲ್ವಾ. ಅಂಥದ್ರಲ್ಲಿ ನಾನು ಪಡ್ಕೋಬಹುದು. ನಿಮ್ಮೆಲ್ಲರ ಪ್ರೀತಿ ಪಡ್ಕೊಳ್ಳೋದಕ್ಕೆ ತುಂಬ ಸಮಯ ಏನು ಬೇಕಾಗೋದಿಲ್ಲ ನನ್ನ ಅಭಿಪ್ರಾಯ. ಹೀಗಾಯಿತು. ಒಂದು ಸಣ್ಣ ತಪ್ಪಿಂದ ನನ್ನ ಚಾನಲ್ನ ನಾನು ಕಳ್ಕೋಬೇಕಾಗಿ ಬಂತು. ಇವತ್ತಿಗೂ ಕೂಡ ಆ ವಿಡಿಯೋಗಳನ್ನ ನಾನು ತುಂಬ ಮಿಸ್ ಮಾಡ್ತೀನಿ. ಎಂದಿನಂತೆ ನನ್ನ daily vlog ವಿಡಿಯೋ ಚಾನಲ್ ಆಗಿರೋದ್ರಿಂದ ಪ್ರತಿ ಗುರುವಾರ ರಾಯರ ಮಹಿಮೆ, ಅನುಷ್ಠಾನಗಳು, ವ್ರತಗಳ ಬಗ್ಗೆ ನಾನು ಎಂದಿನಂತೆ ನಿಮ್ಮ ಮುಂದೆ ತರ್ತಾ ಹೋಗ್ತೀನಿ. ಆ ವಿಡಿಯೋಗಳು ಇನ್ನು ನೋಡೋಕ್ಕಾಗಲ್ವಾ ಅಂತ ಕೇಳ್ತಾ ಇದ್ದೀರಿ. ಅದೇ ವಿಡಿಯೋಗಳನ್ನ ನಾನು ಈ ಚಾನಲಲ್ಲಿ ಖಂಡಿತ ನಿಮಗೋಸ್ಕರ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಸ್ವಲ್ಪ ಸಮಯ ಕೊಡಿ. ಮತ್ತು ಸೋಪು ಮತ್ತು ಕಪ್ಪಕ್ಕಿ ಮಾಲ್ಟ್ ಪೌಡ್ರು ತುಂಬ ಆರ್ಡ್ರು ಕೊಟ್ಬಿಟ್ಟಿದ್ದೀರಿ. ಸತತವಾಗಿ ಒಂದು 15 ದಿನ ಆಯಿತು, ನಾನು ಯಾರಿಗೂ ಕೊರಿಯರ್ ಮಾಡೋಕ್ಕಾಗಿಲ್ಲ.
ಕ್ಷಮೆ ಇರಲಿ, ಕಳಿಸ್ಕೊಡ್ತೀನಿ. ನನಗೊಂದು ಸ್ವಲ್ಪ ಹುಷಾರು ಕೂಡ ಇರಲಿಲ್ಲ, ಆದ್ದರಿಂದ ಡಿಲೇ ಆಗಿದೆ. ನಾಳೆ ನಾಡಿದ್ದು ಎಲ್ರಿಗೂ ಕೂಡ ಕೊರಿಯರ್ ಮೂಲಕ ನಾನು ಡಿಸ್ಪ್ಯಾಚ್ ಮಾಡಿ ನಿಮಗೆ ಕಳಿಸ್ಕೊಡ್ತೀನಿ, ಆಯಿತಾ? ಹೀಗಾಯಿತು ನನ್ನ ಚಾನಲ್ನ ಒಂದು ಸಣ್ಣ ತಪ್ಪಿಂದ ದೊಡ್ಡ ಪ್ರಮಾಣವಾಗಿ ನನಗೆ ಒಂದು ಎಫೆಕ್ಟು ಹೊಡೀತು. ಧೃತಿಗೆಡೋದಿಲ್ಲ ನಾನು ಯಾವತ್ತಿಗೂ ಕೂಡ. ನೀವೇ ಅಂತೀರಿ ಅಕ್ಕ ನಿಮ್ಗೆ will power ಜಾಸ್ತಿ ಅಂತ, ಆ ವಿಲ್ ಪವರಲ್ಲೇ ಮುಂದೆ ಹೋಗ್ತೀನಿ. ಈ ನಿಮ್ಮ saritha sannidi vlogs ಕೂಡ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ. ರಾಯರು ಎಲ್ಲರೂ ಒಂದು ಕಡೆ ಸೇರಿಸೇ ಸೇರಿಸ್ತಾರೆ. ಏನಂತೀರಿ ಇವತ್ತಿನ ಈ ಕಂಟೆಂಟ್ ಅಂತ ಹೇಳಿ ನೆಲದ ಮೇಲೆ ಕೂತ್ಕೊಂಡಿದ್ದೀನಿ. ಪ್ರತಿಯೊಬ್ಬರು ಸಹ ಈಗೆಲ್ಲ ಸೋಫಾ, ದಿವಾನು ಈ ಥರ ಆಗಿ ಚೇರ್ ಮೇಲೆ ಕೂತು ಕೂತು ಕೆಳಗಡೆ ಕೂರೋದೇ ಕಡಿಮೆ ಆಗಿದೆ. ದಿನಕ್ಕೆ ಒಂದು ಅರ್ಧ ಗಂಟೆನಾದರೂ ಕೂಡ ಕೆಳಗಡೆ ಚಕ್ಲಬಲ್ ಹಾಕ್ಕೊಂಡು ಕೂರುವಂಥ ಅಭ್ಯಾಸನ ನಾವು ಮಾಡಿಕೊಳ್ಳೇಬೇಕು. ತಿನ್ನೋದು ಸೋಫಾ ಚೇರ್ ಮೇಲೆ ಕೂತ್ಕೊಳ್ಳೋದು, ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ತಿನ್ನೋದು ಹಿಂಗೆ ಆಗ್ತಾ ಇರೋದ್ರಿಂದ ಆದಷ್ಟು ನೆಲದಲ್ಲಿ ಕೂತ್ಕೊಳ್ಳುವಂಥ, ಚಕ್ಲಬಾಲ್ ಹಾಕ್ಕೊಂಡು ಕೂರುವಂಥ ಒಂದು ಅಭ್ಯಾಸನ ನಾವು ಪ್ರತಿನಿತ್ಯ ದಿನಕ್ಕೊಂದು ಅರ್ಧ ಗಂಟೆನಾದ್ರು ಕೂಡ ಕೂತ್ಕೊಳ್ಳುವಂಥ ಪ್ರಯತ್ನ ಮಾಡಿ, ಆಯಿತಾ? ನಾನಂತೂ ಈಗ ಪ್ರಯತ್ನ ಮಾಡ್ತಾಯಿದ್ದೀನಿ. ನನ್ನ ಚಾನಲಲ್ಲಿ ವೆಯ್ಟ್ ಲಾಸ್ ಚಾಲೆಂಜ್ ವಿಡಿಯೋ ಮುಂದೆ ಶುರು ಮಾಡ್ಕೊಳ್ತೀನಿ. ಇದು ಎರಡನೇ ಬಾರಿ. ಒಂದು ಸಲ ಹೀಗೆ ನಾನು ಸನ್ನಿಧಿ ಲಾಕ್ಸಲ್ಲೂ ಕೂಡ ಹಾಕಿದ್ದೆ, ನಾನು ಕರೆಕ್ಟಾಗಿ ಫಾಲೋ ಮಾಡೋಕ್ಕಾಗಿಲ್ಲ. ಈ ಸಲ ಅಂತೂ ಖಂಡಿತವಾಗ್ಲೂ ಕೂಡ ನಾನು ಈ ಚಾಲೆಂಜನ್ನು ನಿಮ್ಮ ಮುಂದೆನೇ ಹೇಳ್ಕೊಳ್ತಾ ಹೋಗ್ತೀನಿ. ವೆಯ್ಟ್ ಲಾಸ್ ಅಂತೂ ನಮ್ಮ ಕಪ್ಪಕ್ಕಿ ಮಾಲ್ಟ್ ಪೌಡ್ರು ಸಿಕ್ಕಾಪಟ್ಟೆ ರಿಸಲ್ಟ್ ಎಲ್ರಿಗೂ ಕೊಡ್ತಾ ಇರ್ಬೇಕಾರೆ ನಾನು ಆ ರಿಸಲ್ಟ್ ತೊಗೋಬೇಕಲ್ವಾ? ಆ ರಿಸಲ್ಟ್ ತೊಗೊಂಡ್ರೆ ತಾನೇ ನಿಮಗೂ ಕೂಡ ಒಂದು ಕಾನ್ಫಿಡೆನ್ಸ್ ಬರೋದು. ಅದಕ್ಕೋಸ್ಕರ ವಿಡಿಯೋ ಮೂಲಕನೇ ನನ್ನ ದಿನಚರಿ ಒಂದಿಗೆ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಸ್ಕ್ರೀನ್ ಮೇಲೆ ನಂಬರು ಕೂಡ ಕೊಡ್ತೀನಿ. ಬ್ಲ್ಯಾಕ್ ರೈಸ್ ಮಾಲ್ಟ್ ಯಾರಿಗೆಲ್ಲ ಬೇಕು ನೀವು ಆರ್ಡರ್ ಪ್ಲೇಸ್ ಮಾಡ್ಕೋಬಹುದು. ರಕ್ಷಿತಾ, ಗಿಲ್ಲಿ ನಟ ಬಿಗ್ ಬಾಸಲ್ಲಿ ತುಂಬ ಇಷ್ಟವಾದ ಅಭ್ಯರ್ಥಿಗಳು ಅಂತ ನಾನು ಹೇಳ್ತೀನಿ. ನಿಮ್ಗೆ ಯಾರೆಲ್ಲ ಇಷ್ಟ ಅಂತ ಹೇಳಿ ಅಲ್ಲಿನ ಅಭಿಪ್ರಾಯನ ನನಗೂ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ಮತ್ತೊಂದು ವಿಡಿಯೋದೊಂದಿಗೆ ನನ್ನ ಲೈಫ್ ಸ್ಟೈಲ್ ಡೈಲಿ ವ್ಲಾಗೊಂದಿಗೆ ನಿಮ್ಮ ಮುಂದೆ ಬರ್ತಾ ಹೋಗ್ತೀನಿ. ಲಾಸ್ಟ್ವರೆಗೂ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ಕೂಡ ನಿಮ್ಮ ಸನ್ನಿಧಿ ಕಡೆಯಿಂದ ಪ್ರೀತಿಯ ಧನ್ಯವಾದಗಳು. ಎಲ್ರಿಗೂ ಬಾಯ್, ನಮಸ್ಕಾರ.